Kalaburagi Revanasiddeshwara ರಥೋತ್ಸವದಲ್ಲಿ ಗಲಾಟೆ ಆಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಜೈಕಾರ ಹಾಕುವಾಗ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿದೆ. ಯುವಕರ ಮೇಲೆ ಪೊಲೀಸರು ಲಾಠಿ ಪ್ರಹಾರವನ್ನ ಮಾಡಿದ್ದಾರೆ. ಕಲಬುರಗಿಯ ರಟಕಲ್ನ ರೇವಗ್ಗಿ ಗುಡ್ಡದಲ್ಲಿ ನಡೆದಿರುವಂತಹ ಘಟನೆ ಇದು. ರೇವಣಸಿದ್ದೇಶ್ವರ ರಥೋತ್ಸವ ಸಂದರ್ಭದಲ್ಲಿ ಯುವಕರ ನಡುವೆ ಗಲಾಟೆ ಆಗಿದೆ. ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸೋಕೆ ಲಾಠಿ ಪ್ರಹಾರವನ್ನ ಮಾಡಿದ್ದಾರೆ. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನಲ್ಲಿರುವಂಥ ರೇಣುಕಾರ ಜಯಂತಿ ಅಂಗವಾಗಿ ಇಲ್ಲಿ ಹಬ್ಬ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಲಾಠಿ ಪ್ರಹಾರವನ್ನ ಪೊಲೀಸರು ಮಾಡಿದ್ದಾರೆ. ಕಾರಣ ಅಂತ ಹೇಳಿದ್ರೆ ಎರಡು ಗುಂಪುಗಳ ನಡುವೆ ಉಂಟಾಗಿರುವಂಥ ಜಗಳ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ಕಲಬುರಗಿಯ ರಟಕಲ್ನಲ್ಲಿ ರೇವಗಿ ಗುಡ್ಡದಲ್ಲಿ ನಡೆದಿರುವಂಥ ಘಟನೆ ಇದು. ಕಾರಣ ಅಂತ ಹೇಳಿದ್ರೆ ರಥೋತ್ಸವದ ವೇಳೆಯಲ್ಲಿ ಎರಡು ತಂಡದ ಯುವಕರು ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ಹೀಗಾಗಿ ಪರಿಸ್ಥಿತಿಯನ್ನ ತಿಳಿಗೊಳಿಸೋಕೆ, ಮುಂದೆ ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆಗಳು ನಡಿಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಕ್ರಮವನ್ನು ಪೊಲೀಸರು ಕೈಗೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ರಥೋತ್ಸವ ಸಂದರ್ಭದಲ್ಲಿ ಜೈಕಾರ ಹಾಕುವ ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿದೆ. ತಕ್ಷಣ ಲಘು ಲಾಠಿ ಪ್ರಹಾರವನ್ನ ಮಾಡುವ ಮೂಲಕ ಅಲ್ಲಿಂದ ಯುವಕರ ಗುಂಪನ್ನ ಪೊಲೀಸರು ಚದುರಿಸಿದ್ದಾರೆ.
ಈಗಾಗಲೇ ಸಂಪನ್ನಗೊಂಡಿದ್ದು, ಇನ್ನು ಕೆಲವೇ ಕ್ಷಣಗಳಲ್ಲಿ ಸ್ವಸ್ಥಾನಕ್ಕೆ ತಲುಪುತ್ತಾ ಇರುವಂತ ಉತ್ಸವ ಮೂರ್ತಿಯು ಮತ್ತೆ ಸ್ವಸ್ಥಾನದಲ್ಲಿ ವಿರಾಜಮಾನಗೊಳ್ಳಲಿದ್ದು, ತಮ್ಮೆಲ್ಲರ ಒಂದು ಶುಭ ಸಹಕಾರದಿಂದ ಎಲ್ಲ ಕೂಡ ಸಾಂಗಗೊಂಡಿದೆ. ಈಗ ಬಂದ ತಕ್ಷಣ ಮತ್ತೆ ಮಹಾಮಂಗಳಾರತಿಗೆ ಏನಂತಂದ್ರೆ ತಾವೆಲ್ಲರೂ ಕೂಡ ಮಹಾಮಂಗಳಾರತಿಗೆ ಇದ್ದು ಈ ಒಂದು ದೈವದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಮಾನವ ಕುಲಕೋಟಿ ಉದ್ಧಾರಕ ಜಗದಾಧಾರ ಜಗದ್ಗುರು.
ಕಲಬುರಗಿಯ ರೇವಣಸಿದ್ದೇಶ್ವರ ರಥೋತ್ಸವದ ಸಂದರ್ಭದಲ್ಲಿ ನಡೆದಿರುವಂಥ ಗಲಾಟೆ, ಜೈಕಾರ ಹಾಕುವಂಥ ಸಂದರ್ಭ ಅಲ್ಲಿದ್ದಂಥ ಎರಡು ಗುಂಪು, ಯುವಕರ ಗುಂಪು ಅದು, ಇವರ ನಡುವೆ ಘರ್ಷಣೆ ಉಂಟಾಗಿದೆ. ಈ ಸಂದರ್ಭದಲ್ಲಿ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸೋಕೆ ಲಘು ಲಾಠಿ ಪ್ರಹಾರವನ್ನು ಮಾಡಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು. ಮುಂದೆ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಬಾರದು, ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ನಡಿಬಾರದು ಎನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಈ ಕ್ರಮವನ್ನು ಕೈಗೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಅಲ್ಲಿದ್ದಂಥ ಯುವಕರಿಗೆ ಲಾಠಿ ರುಚಿಯನ್ನು ತೋರಿಸಿದ್ದಾರೆ ಕಲಬುರಗಿ ಪೊಲೀಸರು. ರೇಣುಕಾಚಾರ್ಯ ಜಯಂತಿ ಅಂಗವಾಗಿ ರಟಕಲ್ನ ರೇವಗಿ ಗುಡ್ಡದಲ್ಲಿ ರಥೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ರಥೋತ್ಸವ ಸಂದರ್ಭದಲ್ಲಿ ಜೈಕಾರ ಹಾಕುವ ಸಂದರ್ಭ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿದೆ. ಸಾಕಷ್ಟು ಜನರು ಕೂಡ ಈ ರಥೋತ್ಸವವನ್ನು ನೋಡಬೇಕು ಅಂತೇಳಿ ಬಂದಿದ್ರು. ಆದರೆ ಯುವಕರ ಗುಂಪಿನ ಗಲಾಟೆಯಿಂದ ಕೆಲ ಕಾಲ ಸ್ಥಳದಲ್ಲಿ ಗೊಂದಲದ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಆದರೆ ಪೊಲೀಸರು ಇದ್ರು ಅಲ್ಲಿ.
ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ಎರಡು ಗುಂಪುಗಳ ನಡುವೆ ರಥೋತ್ಸವದ ಸಂದರ್ಭದಲ್ಲಿ ಗಲಾಟೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ಕಾರಣಕ್ಕೆ ಇಲ್ಲಿ ಗಲಾಟೆ ಆಗಿದೆ? ಪೊಲೀಸರು ಹೇಗೆ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ರು?
ಹೌದು ಸಂಪತ್, ಏನಂದ್ರೆ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟ್ಕಲ್ ರೇವಗ್ಗಿ ಗುಡ್ಡದಲ್ಲಿ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ರೇವಣಸಿದ್ದೇಶ್ವರ ಜಯಂತ್ಯೋತ್ಸವ ಹಿನ್ನೆಲೆಯಲ್ಲಿ ಅಲ್ಲಿ ರಥೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಏನು ಎರಡು ಗುಂಪುಗಳ ಮಧ್ಯೆ ಈ ಏನು ಘೋಷಣೆ ಕೂಗುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದ್ ರೀತಿ ಜೈಕಾರ ಹಾಕುವ ವಿಚಾರದಲ್ಲಿ ಒಂದು ಘರ್ಷಣೆ ನಡೆದಿತ್ತು. ಈ ಸಂದರ್ಭದಲ್ಲಿ ಎರಡು ಗುಂಪುಗಳ ಮಧ್ಯೆ ಒಂದ್ ರೀತಿ ಮಾರಾಮಾರಿ ಆಗ್ತಕ್ಕ ಸ್ಥಿತಿ ನಿರ್ಮಾಣ ಆದಿತ್ತಂತೆ. ಎಚ್ಚೆತ್ಕೊಂಡಂತ ಅಲ್ಲೇ ಸ್ಥಳದಲ್ಲಿರ್ತಕ್ಕಂಥ ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡುವ ಮೂಲಕ ಎರಡು ಗುಂಪುಗಳನ್ನ ಚದುರಿಸಿ ಏನು ಅಲ್ಲಿ ಪರಿಸ್ಥಿತಿಯನ್ನ ತಿಳಿಗೊಳಿಸ್ತಕ್ಕಂತ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆ ಸದ್ಯಕ್ಕೆ ಪರಿಸ್ಥಿತಿ ಶಾಂತಯುತವಾಗಿರ್ತಕ್ಕಂಥದ್ದು. ರಥೋತ್ಸವ ಸಹಿತ ಸುಗಮವಾಗಿ ಮುಗಿದಿದೆ.
Thank you Siddu Satyal ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ರೇವಣಸಿದ್ದೇಶ್ವರ ರಥೋತ್ಸವದ ಸಂದರ್ಭದಲ್ಲಿ ಯುವಕರ ನಡುವೆ ನಡೆದಿರುವಂಥ ಗಲಾಟೆ ಇದು. ಸದ್ಯ ಪೊಲೀಸರು ಕೂಡ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ. ಅಲ್ಲಿ ಲಾಠಿ ಪ್ರಹಾರವನ್ನು ಮಾಡಿದ್ರು. ಯಾಕಂತ ಹೇಳಿದ್ರೆ ಗಲಾಟೆ ದೊಡ್ಡ ಮಟ್ಟಕ್ಕೆ ತಿರುಗಬಾರ್ದು, ಅಹಿತಕರ ಘಟನೆ ನಡಿಬಾರ್ದು, ರಥೋತ್ಸವ ಏನಿದೆ ಆ ರಥೋತ್ಸವ ಅಂದುಕೊಂಡಂತೆ ಸುಸೂತ್ರವಾಗಿ ನಡಿಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಈ ಕ್ರಮವನ್ನು ಕೈಗೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಈ ರೀತಿಯಾಗಿ ಸದ್ಯ ಪೊಲೀಸರು ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ ಎನ್ನುವಂಥದ್ದಾಗಿ.
ಮಾನವ ಕುಲಕೋಟಿ ಉದ್ಧಾರಕ ಜಗದಾಧಾರ ಜಗದ್ಗುರು ರೇವಣಸಿದ್ದೇಶ್ವರರ ಈ ಒಂದು ಮಹಾರಥೋತ್ಸವ ಈಗಾಗಲೇ ಸಂಪನ್ನಗೊಂಡಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.